ಸುಂದರಾಂಬರಧರೇ ತ್ರೈಲೋಕ್ಯಸಾರೇ ಹರೇ ಮೋಕ್ಷಾರ್ಥಂ ಕುರು ಚಿತ್ತವೃತ್ತಿಮಚಲಾ ವನ್ಯೈಸ್ತು ಕಿಂ ಕರ್ಮಭಿಃ ಕಿಂ ಕರ್ಮಭಿಃ. ಆಯುರ್ನಶ್ಯತಿ ಪಶ್ಯತಾಂ ಪ್ರತಿದಿನಂ ಯಾತಿ ಕ್ಷಯಂ ಯೌವನಂ ಪ್ರತ್ಯಾಯಾಂತಿ ಗತಾ ಪುನರ್ನ ದಿವಸ ಕಾಲೋ ಜಗದ್ಭಕ್ಷಕಃ. ಲಕ್ಷ್ಮೀಸ್ತೋಜತರಂಗಭಂಗ ಚಪಲಾ ವಿದ್ಯುಚ್ಚಲಂ ಜೀವಿತಂ ತಸ್ಮಾನ್ಮಾಂ ಶರಣಾಗತೌ ಶರಣದಾ ತ್ವಂ ರಕ್ಷ ರಕ್ಷಾದುನಾ ರಕ್ಷ ರಕ್ಷಾದುನಾ ರಕ್ಷ ರಕ್ಷಾದುನಾ. ಹರಿ ಓಂ ಸ್ವಸ್ತಿ. ಬಾಲಸ್ತರುಣ ಭಕ್ತಾ ಚ ವೀರಶಕ್ತಿ ದ್ವಿಜಸ್ತಥಾ ಬಾಲಸ್ತರುಣ ಭಕ್ತಾ ಚ ವೀರಶಕ್ತಿ ದ್ವಿಜಸ್ತಥಾ ಸಿದ್ಧ ಉಚ್ಚಿಷ್ಟ ವಿಘ್ನೇಶ ಕ್ಷಿಪ್ರೋ ಹೇರಂಬನಾಮಕಃ. ಲಕ್ಷ್ಮೀ ಗಣಪತಿಶ್ಚೈವ ಮಹಾವಿಘ್ನೇಶ್ವರಸ್ತಥಾ ಲಕ್ಷ್ಮೀ ಗಣಪತಿಶ್ಚೈವ ಮಹಾವಿಘ್ನೇಶ್ವರಸ್ತಥಾ ವಿಜಯ ಕಲ್ಪನೃತ್ಯಸ್ತ ಪೂರ್ವ ವಿಘ್ನೇಶ ಉಚ್ಯತೆ. ಏಕಾಕ್ಷರೋ ವರಶ್ಚೈವಶ್ಚ ಕ್ಷಿಪ್ರಪ್ರಸಾದಾಯಕ ಹರಿದ್ರಾಭ್ಯಶ್ಚ ಏಕದಂತ ಸೃಷ್ಟಿರುದ್ದಂಡನಾಮಕಃ. ಋಣಮೋಚನ ಕೋಂಡುಡ್ವಿ ದ್ವಿಮುಖ ಸ್ತ್ರೀಮುಖಸ್ತಥಾ ಸಿಂಹಯೋಗಶ್ಚ ದುರ್ಗಾ ಚ ದೇವಸಂಕಟಹಾರಕಃ ದೇವಸಂಕಟಹಾರಕಃ. ದ್ವಾಂತ್ರಿಷದ್ ವಿಘ್ನರಾಜಾಖ್ಯ ತೇಷಾಧ್ಯಾನೋ ಮತೋಚ್ಯತೆ ತೇಷಾಧ್ಯಾನೋ ಮತೋಚ್ಯತೆ. ಹರಿ ಓಂ ಸ್ವಸ್ತಿ.
ಈ ಒಂದು ಕಾರ್ಯಕ್ರಮಕ್ಕೆ ಸೌಂಡ್ ಆಫ್ ಮ್ಯೂಸಿಕ್ನ ಮಾಲೀಕರಾದ ಶ್ರೀಯುತ ಗುರುರಾಜ್ ಅವರು ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಕುರಿತು ಎರಡು ಹಿತನುಡಿಗಳು ಹಾಗೂ ನಿಮ್ಮ ಭಾವನೆ ಅಭಿಪ್ರಾಯಗಳು.
ಖಂಡಿತ ನನಗೆ ಮಾತಾಡೋದಕ್ಕೆ ಏನ್ ಮಾತಾಡೋದು ಅನ್ನೋದು ಯೋಚನೆ ಮಾಡಬೇಕಾಗಿದೆ. ಯಾಕಂದ್ರೆ ವೆಂಕಟೇಶ್ ಯಾವಾಗಲೂ ಒಂದು ಸದುದ್ದೇಶದಿಂದ ತಮ್ಮ ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಾರೆ. ಅದರಲ್ಲಿ ಮೇಡಮ್ ಅವರು ಈ ಹಾಲ್ನೆಲ್ಲ ಅವರಿಗೆ ನೀಡಿ ಅವರು ಕೂಡ ಸಹಕರಿಸ್ತಾ ಇದ್ದಾರೆ. ಹೀಗಾಗಿ ಸಂಗೀತದ ಪ್ರಸಾರವನ್ನು ಮಾಡುತ್ತಿರುವಂತ ಶ್ರೀ ವೆಂಕಟೇಶ್ ಅವರಿಗೆ ಮತ್ತೊಂದು ಸಲ ಅಭಿನಂದನೆಗಳು. ಯಾಕಂದ್ರೆ ಹಾಡು ಕೇಳಿ ಕೇಳಿ ಬರೋದು ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಇವತ್ತು ಸಾಧಾರಣವಾಗಿ ಹಾಡಿದವರು ಇನ್ನೊಂದ್ಸಲ ಬಂದಾಗ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗ್ತಾರೆ, ಮತ್ತೆ ಇಂಪ್ರೂವ್ ಆಗ್ತಾರೆ. ಅದಕ್ಕೆ ಯಾರು ಚಾನ್ಸ್ ಕೊಡಲ್ಲ, ಅಂಥದಕ್ಕೆ ಯಾರು ಚಾನ್ಸ್ ಕೊಡ್ತಾರಲ್ಲ ಅವ್ರು ಗ್ರೇಟ್. ಇಲ್ಲಾಂದ್ರೆ ಏನಾಗುತ್ತೆ, ನಾವು ಸರಿಯಾಗಿ ಹಾಡೆ, ಸರಿಯಾಗಿ ಹಾಡಿಲ್ಲ ಬಿಡ ಅಂದ್ಬಿಟ್ಟು ಅಲ್ಲೇ ಅವ್ರನ್ನ ಇದು ಮಾಡ್ಬಿಟ್ರೆ ಅವ್ರ ಮುಂದೆ ಹಾಡಕ್ಕೂ ಆಗಲ್ಲ. ಬಟ್ ಈ ತರದ್ದು ಕರೋಕೆ ಸ್ಟೈಲ್ ನಲ್ಲಿ ಹಾಡಿ ಪ್ರಾಕ್ಟೀಸ್ ಮಾಡಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾ ಇದ್ದಾಗ ಖಂಡಿತವಾಗ್ಲೂ ಇಂಪ್ರೂವ್ ಆಗ್ತಾರೆ. ನಾನು ಹೇಳಿದ್ನಲ್ಲ, ವಿಷ್ಣುವರ್ಧನ್ ನಾವು ಸೇರಿ ಒಂದು ಸ್ನೇಹಲೋಕ ಕ್ಲಬ್ ಅಂತ ಮಾಡಿದ್ವಿ, ಕರೋಕೆ ಕ್ಲಬ್ ಫಸ್ಟ್. ಅದರಲ್ಲಿ ಎಷ್ಟೋ ಜನ ಈ ಕೆಲಸ ಅಂದ್ರೆ ಹೋಟ್ಲಲ್ಲಿ ಕೆಲಸ ಮಾಡೋದು, ದೊಡ್ಡ ದೊಡ್ಡ ವ್ಯಾಪಾರಸ್ಥರೆಲ್ಲ ಬರ್ತಿದ್ರು. ಬಂದಾಗೆಲ್ಲ ಬಿಗಿನಿಂಗ್ ನಲ್ಲಿ ಇದೆ ಕೆಲವು ಎಷ್ಟೋ ಜನ, 100ರಲ್ಲಿ ಒಂದು 70-80 ಜನ ಸ್ವಲ್ಪ ಕೆಟ್ಟ ಕೆಟ್ಟದಾಗೆ ಹಾಡ್ತಾ ಇದ್ರು. ನಾವು ವಿಷ್ಣುಜಿ ಒಂದ್ಸಲ ಡಿಸೈಡ್ ಮಾಡಿದ್ವಿ, ಏನಪ್ಪ ಹಿಂಗ ಹಾಡ್ತಾ ಇಲ್ಲ, ಇಲ್ಲ ಇಲ್ಲ ಸ್ವಲ್ಪ ದಿವಸ ವೆಯ್ಟ್ ಮಾಡೋಣ ನೋಡಿ ಅಂತ. ನೋಡಿದ್ರೆ ಸುಮಾರು ಒಂದು 2 ವರ್ಷದಲ್ಲಿ ಅದರಲ್ಲಿ ಇರೋರು ಪ್ರೊಫೆಷನಲ್ ಸಿಂಗರ್ ಆಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈಗ ಆ ಲೆವೆಲ್ಗೆ ಹೋದ್ರು. ಕೇಳ್ತಾ ಕೇಳ್ತಾ ಕಲಿತಾ ಕಲಿತಾ, ಯಾಕಂದ್ರೆ ಟಫ್ ಸಾಂಗ್. ಈಗ ಇವ್ರು ಹಾಡಿದ್ರಲ್ಲ, ಏನು ಅದು ಯಾರು ಸುಮ್ಮನೆ ಸಾಧಾರಣವಾಗಿ ಯಾರಾದ್ರೂ ಹಾಡಕ್ಕಾಗತ್ತ? ಖಂಡಿತವಾಗ್ಲ ಅವ್ರಿಗೆ ನಾವು ಸಲ್ಯೂಟ್ ಮಾಡ್ಲೇಬೇಕು ಖಂಡಿತವಾಗ್ಲು. ಸರ್, ನಿಮ್ಮನ್ನು ಒಳ್ಳೆ ಗುರುತಿಸಿ ನಿಮ್ಮನ್ನ ನಂಗೆ ತೋರಿಸಿದಕ್ಕೆ ನಾನು ವೆಂಕಟೇಶ್ ಅವರು thank you. ಯಾಕಂದ್ರೆ ಈ ತೆರೆಮರೆಯಲ್ಲಿ ಎಷ್ಟೋ ಜನ ಇದ್ದಾರೆ ಈ ತರ, ಅಂಥವ್ರಿಗೆಲ್ಲ ಅವಕಾಶ ಕೊಡೋದು, ಜನರಿಗೆ ಕರ್ಕೊಂಡ್ಬರೋದು ಮತ್ತು ಹೊಸಬರಿಗೆ ಅವಕಾಶ ಕೊಡೋದು, ಅದು ಬಹಳ ಮುಖ್ಯ. ಎಷ್ಟೋ ಜನಕ್ಕೆ ಆಸೆ ಇದೆ, ನಾನು ಹಾಡ್ಬೇಕು ನಾನು ಹಾಡ್ಬೇಕು ಅಂತ ಇರ್ತಾರೆ. ಆದ್ರೆ ಅದಕ್ಕೆ ರೀತಿ ನೀತಿ ಏನು ಗೊತ್ತಿರಲ್ಲ. ಇಲ್ಲೆಲ್ಲ ಬಂದಾಗ ಗೊತ್ತಾಗುತ್ತೆ, ಒಬ್ರು ಇನ್ನೊಬ್ರು ಹಾಡ್ದೆ ಅವ್ನು ಯಾರು ಚೆನ್ನಾಗಿ ಹಾಡ್ದ ಅಂತ ಗುರುತಿಸಿದ್ರೆ ಸಾಕು, ಇವ್ರಿಗೆ ಮ್ಯೂಸಿಕ್ ನಾಲೆಜ್ ಬಂತು ಅಂತ ಅರ್ಥ.
ಸರ್, ಇನ್ನೊಂದು ಮುಖ ನೋಡಿ, ಸೇಮ್ ಅವ್ರ ತರನೇ ಇದೆ ನೋಡಿ, PV sir ಅವ್ರ.
ಇಲ್ಲ, ಖಂಡಿತವಾಗ್ಲು ಕಣ್ಣು ಮುಚ್ಕೊಂಡು ಕೇಳಿದ್ರೆ ಪಿ ವಿಶ್ವನಾಥ್ ಸರೇ
ಅಲ್ಲ, ಫೇಸ್ ಕಟ್ಟು ಹಾಗೇನೆ ಸರ್, ಅಲ್ಲಿ ನೋಡಿ ಸರ್.
ಅವ್ರಿಗೊಂದು ಅವ್ರದೇ ಒಂದು ಟೋಪಿ ತರ ಸಾಕ್ಬಿಡೋಣ ವೆಂಕಟೇಶ್.
ಮುಖ ಹಾಗೆ ಇದೆ.
Thank you. ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ವೆಂಕಟೇಶ್, ಅದಕ್ಕೋಸ್ಕರ ಆ ಒಂದು ಪ್ರೀತಿಯಿಂದ ಬಂದೆ. ಹೇಳಲ್ಲ, ರೆಕಾರ್ಡಿಂಗ್ ಮಾಡ್ತಾ ಇದ್ದೆ, ಮುಗಿಸ್ಕೊಂಡು ಓಡಾಡಿ ಅದನ್ನ ತಂದು ಇಲ್ಲಿ ಕೇಳ್ಸೋಣ. ಯಾಕಂದ್ರೆ last time I am a simple man ಅಂತ ಒಂದು ಸಾಂಗ್ ಮಾಡಿದ್ದೆ, ಎಲ್ಲರೂ ನೋಡಿದ್ರಿ.
ಹೌದು,
ಇದು ಕೂಡ ನಿಮ್ಗೆ ಇಷ್ಟವಾದ ಸಾಂಗು.
ಖಂಡಿತ ಖಂಡಿತ ನೋಡ್ತೀವಿ ಸರ್.
ಓಕೆ,
ಈಗ ಅಲ್ಲಿ ಕುತ್ಕೋಬೇಕಾ?
ಅಲ್ಲಿ ಕೂತ್ಕೊಳ್ಳೋಣ, ಹಾಕ್ಬಿಟ್ಟು ಅಲ್ಲಿ ಕೂತ್ಕೊಳ್ಳೋಣ. ಎಲ್ಲರೂ ಈ ವಿಡಿಯೋದಲ್ಲಿ ಆ ಸಾಂಗ್ ಬರುತ್ತೆ ನೋಡಿ. ಇಲ್ಲಿ ಪ್ಲೇ ಮಾಡ್ಬೇಕಲ್ಲ ಸರ್.
ಅಲ್ಲಿ ಮಾಡ್ಬೇಕಾ? ಪಿನ್ ಅಲ್ಲಿ ಇದೆ, ಇಲ್ಲೇ ಇದೆ ಪಿನ್. ಕವರ್ ತೆಗಿಬೇಕು.
ವಿಡಿಯೋ ಅಲ್ಲ, ಈಗ ಲಿರಿಕ್ಸ್ ಬರ್ತಲ್ಲ, ಲಿರಿಕ್ಸ್ ಯಾವ್ದ್ರಲ್ಲಿ ಬರುತ್ತೆ?
ಓ, ಲಿರಿಕ್ಸ್ ಇದರಲ್ಲೇ ಇದೆಯಾ?
ಹಾ, ಲಿರಿಕ್ಸ್ ಇದೆ.
ಹಾಗಾದ್ರೆ ಅದರಲ್ಲೇ ಹಾಕೊಳ್ಳಿ. ಸ್ಟ್ಯಾಂಡ್ ಇಲ್ಲ ಹಾಕ್ಲಾ? ಅಲ್ಲ, ಸ್ಟ್ಯಾಂಡ್ ಕೆಳಗಡೆ ಹಾಕ್ಲಾ?
ಅಲ್ಲ, ನಾ ಹಾಡೋದೇನಿಲ್ಲ, ಹಾಡಿದ್ದೆ ಹಾಕಿ ಹಂಗ್ ಮಾಡು.
ಓಕೆ,
ಅಂದ್ರೆ ವಿಡಿಯೋ ಚೆನ್ನಾಗಿ ಕಾಣುತ್ತೆ ಅಂತ.
ಹೌದು.
ಈಗ ನಾನು ಹಾಡೋದೇನು ಬೇಡ, ನಾನು ಆಲ್ರೆಡಿ ಹಾಡ್ಬಿಟ್ಟೆ. ಸೊ ಇದು ವಿಡಿಯೋ ಅದ್ರಲ್ಲಿ ಡೈರೆಕ್ಟ್ ಬರುತ್ತಲ್ಲ, ಈಗ ಹಾಕಿದ್ರೆ ಇಲ್ಲ
ಇಲ್ಲ, ಇದರಲ್ಲಿ ವಿಡಿಯೋ ಬರಲ್ಲ, ಅದರಲ್ಲೇ ಬರುತ್ತೆ.
ಯಾವ್ದ್ರಲ್ಲಿ? ಅಲ್ಲ, ಅದೇ ನಂದ್ರಲ್ಲಿ ಬರುತ್ತೆ, ಇಲ್ಲಿಂದ ಹಾಕಿದ್ರೆ ಅಲ್ಲಿ ಬರುತ್ತಲ್ಲ.
ನಿಮ್ದ್ರಲ್ಲಿ
ಅದೇ ಹೌದು, ವಿಡಿಯೋ ಬರುತ್ತೆ. ವಿಡಿಯೋ ಬರ್ಬೇಕಾದ್ರೆ ಏನ್ ಮಾಡ್ಬೇಕು? ವಿಡಿಯೋ ಅಲ್ಲಿ ಹಾಕಿದ್ರೆ ಯೂಟ್ಯೂಬಲ್ಲಿ ಹಾಕಿಲ್ಲ,
ಸರ್ ನೀವು ನೆಕ್ಸ್ಟ್ ಇದ ಸರ್ ಕೃಷ್ಣಪ್ಪರೇ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಯಾವ್ದಾರು ಗೀತೆ ಹಾಡಂಗಿದ್ರೆ ಹಾಡಿ, ಯಾಕೆಂದ್ರೆ ಅವ್ರು ಬಂದರು ಅಂತೇಳಿ ಆಮೇಲೆ.